ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನಗುಡಿ, ಬೆಂಗಳೂರು. ಈ ದಿನ ನಾವು ಪ್ರಥಮ ಸೆಮಿಸ್ಟರ್ BComನ ಕನ್ನಡ ಭಾಷೆಯ ವಾಣಿಜ್ಯ ಸಂಪದ ಪಠ್ಯಪುಸ್ತಕದಲ್ಲಿನ ಅಮಾಸ ಕಥೆಯ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಈ ಹಿಂದೆ ನಾವು ಅಮಾಸ ಒಂದು ಸಣ್ಣ ಕಥೆಯ ಪ್ರಕಾರ, ಹಾಗಾಗಿ ಸಣ್ಣ ಕಥೆಯ ಹುಟ್ಟು, ಬೆಳವಣಿಗೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಈ ದಿನ ನಾವು ಅಮಾಸ ಕಥೆಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಅಮಾಸ ಕಥೆಗೆ ನೇರವಾಗಿ ಪ್ರವೇಶಿಕೆಯನ್ನು ಪಡೆಯುವುದಕ್ಕಿಂತ ಮುಂಚೆ ಅಮಾಸ ಕಥೆಯ ಲೇಖಕರಾದಂತಹ ದೇವನೂರು ಮಹಾದೇವ ಅವರ ಒಂದು ಕಿರು ಪರಿಚಯ ನಿಮಗಾಗಿ. ದೇವನೂರು ಮಹಾದೇವ ಅವರು ಜನಿಸಿದ್ದು ಜೂನ್ 10ರಂದು 1948ರಲ್ಲಿ. ಇವರು ನಂಜನಗೂಡು, ಮೈಸೂರಿನ ನಂಜನಗೂಡು ತಾಲೂಕಿನ ದೇವನೂರು ಅನ್ನುವಂಥ ಸ್ಥಳದಲ್ಲಿ ಜನಿಸಿದ್ದು. ಇವರ ತಂದೆ ನಂಜಯ್ಯ, ತಾಯಿ ನಂಜಮ್ಮ. ಇವರು ಮೈಸೂರು ಭಾಷಾ ಸಂಸ್ಥಾನದಲ್ಲಿ ಅಧ್ಯಾಪನ ವೃತ್ತಿಯನ್ನು ಕೂಡ ಕೆಲ ವರ್ಷಗಳ ಕಾಲ ನಿರ್ವಹಿಸಿದ್ದಾರೆ. ಖ್ಯಾತ ಬರಹಗಾರರಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ದಲಿತ ನಾಯಕರು ಹೌದು. ಇವರ ಸಾಹಿತ್ಯ ಕೃಷಿ ಕನ್ನಡ ಸಾಹಿತ್ಯದಲ್ಲಿ, ಅದರಲ್ಲೂ ಕನ್ನಡ ದಲಿತ ಬಂಡಾಯ ಚಳುವಳಿಯ ನೇತಾರ ಅಂತಲೇ ಹೇಳ್ಬೋದು, ನಾಯಕರಾಗಿ ಗುರುತಿಸ್ಕೊಂಡಿದ್ದಾರೆ. ಇವರ ಸೃಜಿತ ಕೃತಿಗಳನ್ನು ನಾವು ನೋಡೋದಾದರೆ ಗಮನಾರ್ಹ ಕೃತಿಗಳು ಒಡಲಾಳ, ಇದೊಂದು ಕಿರು ಕಾದಂಬರಿ, ಕುಸುಮಬಾಲೆ ಇದೊಂದು ಕಾದಂಬರಿ, ಎದೆಗೆ ಬಿದ್ದ ಅಕ್ಷರ ಇದು ಬಿಡಿ ಬರಹಗಳು, ಗಾಂಧಿ ಮತ್ತು ಮಾವು ಇದು ಒಂದು ಅನುವಾದ ಸಾಹಿತ್ಯ. ಇವರು ನಿರ್ವಹಿಸಿದಂತಹ ಜವಾಬ್ದಾರಿಗಳನ್ನು ನೋಡೋದಾದರೆ ದೇವನೂರು ಮಹಾದೇವ ಅವರು ಕೆಲ ಕಾಲ ನರಬಂಡಾಯ ಹೆಸರಿನ ಪತ್ರಿಕೆಯನ್ನು ನಡೆಸ್ತಾ ಇದ್ದರು. ಬಳಿಕ ಅದಕ್ಕೆ ಪಂಚಮ ಎಂದು ಹೆಸರಿಟ್ಟರು. ಇವರು JP ಸ್ವಾಗತ ಸಮಿತಿ ಮತ್ತು ಸರ್ವೋದಯ ಕರ್ನಾಟಕ ಪಕ್ಷ ಇದರ ಅಧ್ಯಕ್ಷರಾಗಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಸದಸ್ಯರು, ಅಂಬೇಡ್ಕರ್ ಸಾಹಿತ್ಯ ಅನುವಾದ ಮಂಡಳಿಯ ಸಂಚಾಲಕರು ಕೂಡ ಆಗಿದ್ದಾರೆ. ಕನ್ನಡ ಕಾವಲು ಸಮಿತಿಯ ಅಧ್ಯಾಪಕರು, ಮೈಸೂರಿನ ಭಾರತೀಯ ಭಾಷಾ ಸಂಸ್ಥೆ ಇಲ್ಲಿನ ಒಂದು ಅಧ್ಯಾಪನ ವೃತ್ತಿಯನ್ನು ಇವರು ನಿರ್ವಹಿಸಿದ್ದಾರೆ. ಜೊತೆಗೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಇವರು ಸಂದರ್ಶನ ಪ್ರಾಧ್ಯಾಪಕರಾಗಿಯೂ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇವರಿಗೆ ಸಂದಂತಹ ಪ್ರಶಸ್ತಿಗಳು ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕುಸುಮಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗಿದೆ. ಅಲ್ಲಮ ಪ್ರಭು ಪ್ರಶಸ್ತಿ, ಬೋಧಿ ವೃಕ್ಷ ಪ್ರಶಸ್ತಿ, VM Inamdar ಅವರ ಪ್ರಶಸ್ತಿ ಎದೆಗೆ ಬಿದ್ದ ಅಕ್ಷರ ಕೃತಿಗೆ ದೊರೆತಿರುವಂಥದ್ದು. ಇವರ ಒಡಲಾಳ ಕೃತಿಗೆ ಕಲ್ಕತ್ತಾದ ಭಾರತೀಯ ಭಾಷಾ ಪರಿಷತ್ ಉತ್ತಮ ಸೃಜನಶೀಲ ಕೃತಿ ಅಂತ ಹೇಳಿ ಗೌರವಿಸಿದೆ. ಜೊತೆಗೆ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿತ್ತು. ಗೌರವ ಡಾಕ್ಟರೇಟ್ ಮೈಸೂರು ವಿಶ್ವವಿದ್ಯಾಲಯದಿಂದ ಇವರಿಗೆ ಲಭಿಸಿದೆ. ಇದಲ್ಲದೆ ಅಮೆರಿಕದಲ್ಲಿ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿ ಕೂಡ ಇವರು ಹೋಗಿ ಭಾಗವಹಿಸಿ ಬಂದಿದ್ದಾರೆ. ಜೊತೆಗೆ ಕುವೆಂಪು ರಾಷ್ಟ್ರೀಯ ಪ್ರಶಸ್ತಿಗೂ ಕೂಡ ಇವರು ಭಾಜನರಾಗಿದ್ದಾರೆ. ಆದರೆ ಇದರಲ್ಲಿ ಪದ್ಮಶ್ರೀ ಮತ್ತು ಇದ್ರ ಪ್ರಶಸ್ತಿಗಳನ್ನು ಇವರು ಏನು ಮಾಡಿದ್ರು ಅಂತಂದರೆ ಅದನ್ನು ಸ್ವೀಕರಿಸಲಿಲ್ಲ. ಈ ಕಾರಣ ಇಷ್ಟೆ, ಯಾಕಂತಂದರೆ ಕನ್ನಡವನ್ನು ಎಲ್ಲಿಯವರೆಗೂ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಮಾತೃಭಾಷೆಯನ್ನು ಅಥವಾ ಕನ್ನಡವನ್ನು ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಎಲ್ಲಿವರೆಗೂ ಪೂರ್ಣ ಪ್ರಮಾಣದಲ್ಲಿ ಇವರು ಜಾರಿ ಮಾಡೋದಿಲ್ವೋ ಅಲ್ಲಿವರೆಗೂ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಕ್ಕಾಗಲಿ ಅಥವಾ ಈಗೇನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇದ್ದಾವೆ, ಈ ಸಮ್ಮೇಳನಗಳಿಗೂ ಕೂಡ ಅರ್ಥ ಇಲ್ಲ ಅಂತ ಹೇಳಿ ಭಾವಿಸ್ತಾ ಇವರು ಈ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದರು ಅನ್ನುವಂಥದ್ದು ಇಲ್ಲಿ ಗಮನಿಸಬಹುದು. ಇನ್ನು ಆಡು ಮಾತಿನ ಧ್ವನಿಶಕ್ತಿಯನ್ನು ಎತ್ತರಿಸಿದಂತಹ ಶಬ್ದಶಿಲ್ಪಿ ಇವರು ಅಂತ ಹೇಳ್ಬೋದು. ಯಾಕಂದರೆ ಇವರ ಒಂದು ಭಾಷಾ ಬಳಕೆ, ಸಾಹಿತ್ಯದ ಭಾಷಾ ಬಳಕೆ ಏನಿದೆ ಇದು ದೇಶೀಯ ಅಭಿವ್ಯಕ್ತಿಯಾಗಿದೆ. ಅಂದರೆ ಆ ಪ್ರಾಂತ್ಯದ ಆಡು ಮಾತನ್ನೇ ಅಲ್ಲಿ ಸಾಹಿತ್ಯದಲ್ಲಿ ಇವರು ಭಾಷೆಯಾಗಿ ಬಳಸ್ಕೊಳ್ಳುವಂಥದ್ದು, ಅದನ್ನೇ ಧ್ವನಿಶಕ್ತಿಯನ್ನಾಗಿ ಎತ್ತರಿಸಿದಂಥ ಒಬ್ಬ ಶಬ್ದಶಿಲ್ಪಿ ಅಂತ ಹೇಳಿದರೆ ತಪ್ಪಾಗಲಾರದು. ದೇವನೂರು ಮಹಾದೇವರ ಒಂದು ಪ್ರಸಿದ್ಧ ಹೇಳಿಕೆ ಇದೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಅಂತ. ಹೌದಲ್ವಾ? ಎಷ್ಟು ಸತ್ಯ ನೋಡಿ. ಭೂಮಿಗೆ ಬಿದ್ದಂಥ ಬೀಜ ಚಿಗುರೊಡಿಲೇಬೇಕು, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಅದು ಎಂದಾದರೂ ಹೊರಗೆ ಬರಲೇಬೇಕು. ಅದು ಬೇಕಾದಂಥ ಆಕಾರವನ್ನು ಪಡ್ಕೊಂಡು ಬರ್ಬೋದು, ಸಾಹಿತ್ಯವಾಗಿ ಬರ್ಬೋದು ಅಲ್ವಾ, ಅಥವಾ ಚಿತ್ರವಾಗಿ ಮೂಡಿ ಬರ್ಬೋದು, ಒಟ್ಟು ಯಾವುದೇ ಒಂದು ಕಲೆಯ ರೂಪದಲ್ಲಿ ಬರ್ಬೋದು, ಅದು ಹೊರಗೆ ಬರ್ಬೋದು ಅನ್ನುವಂಥದ್ದು. ಅಂದರೆ ಫಲ ಕೊಟ್ಟೇ ಕೊಡ್ತದೆ ಅನ್ನುವಂಥದ್ದು. ಇನ್ನು ನಾವು ಪ್ರಸ್ತುತ ನೋಡ್ತಾ ಇರುವಂಥದ್ದು ಅಮಾಸ ಅನ್ನುವಂಥ ಕತೆ. ಇದು ದ್ಯಾವನೂರು ಕಥಾ ಸಂಕಲನ. ದ್ಯಾವನೂರು ಅನ್ನೋ ಊರಿನ ಹೆಸರೇನಿದೆ ಅದೇ ಒಂದು ಕಥಾ ಸಂಕಲನ. ದ್ಯಾವನೂರು ಅನ್ನೋದು ಕೂಡ ಅದರಲ್ಲಿ ಒಂದು ಕಥೆ. ಇದರಲ್ಲಿ ಒಟ್ಟು 7 ಕಥೆಗಳಿದ್ದಾವೆ. ಆ ಕಥೆಗಳಲ್ಲಿ ಅಮಾಸ ಕೂಡ ಒಂದು ಅನ್ನುವಂಥದ್ದು ಇಲ್ಲಿ ಗಮನಿಸಬಹುದು. ಈ ದ್ಯಾವನೂರು ಕಥೆಯಲ್ಲಿ ನಾ 7 ಕಥೆ ಇದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ನೋಡಿ ಮಾರಿಕೊಂಡವರು, ದತ್ತ, ಡಾಂಬರು ಬಂದುದು, ಅಮಾಸ, ಮೂಡಲ ಸೀಮೆಯಲ್ಲಿ ಕೊಲೆಗಿಲೆ, ಗ್ರಸ್ತರು ಅನ್ನುವಂಥದ್ದು ಕಥೆಗಳನ್ನು ಇಲ್ಲಿ ಗಮನಿಸ್ಬೋದು. ಅವರ ಬರಹಗಳ ಬಗ್ಗೆ ವಿಮರ್ಶೆ ಹಾಗೂ ಅನಿಸಿಕೆಗಳನ್ನು ಒಳಗೊಂಡಂತಹ ಒಂದು ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ ಪಿ ಚಂದ್ರಿಕಾ ಅವರು. ಆ ಕೃತಿ ಯಾವುದು ಅಂತ ಹೇಳಿದ್ರೆ ಯಾರ ಜಪ್ತಿಗೂ ಸಿಗದ ನವಿಲು ಅನ್ನುವಂಥದ್ದು.
ಯಾರ ಜಪ್ತಿಗೂ ಸಿಗದ ನವಿಲು ಅನ್ನುವಂಥದ್ದು ಅವರ ಬರಹಗಳ ಬಗ್ಗೆ ವಿಮರ್ಶೆ ಹಾಗೂ ಅನಿಸಿಕೆಗಳನ್ನು ಒಳಗೊಂಡಂತಹ ಒಂದು ಸಂಪಾದನಾ ಕೃತಿ. ಇನ್ನು ನಿಮಗಾಗಿ ಅವರ ಒಂದು ಕೆಲವು ಕೃತಿಗಳನ್ನು, ಚಿತ್ರಗಳನ್ನು ಇಲ್ಲಿ ಹಾಕಿದ್ದೇನೆ. ನಾವೀಗ ಪ್ರಸ್ತುತ ಅಭ್ಯಾಸ ಮಾಡ್ತಾ ಇರುವಂತಹ ಅಮಾಸ ಕಥೆಯ ದ್ಯಾವನೂರು ಕಥಾ ಸಂಕಲನ ನೀವು ನೋಡ್ತಾ ಇರುವಂಥದ್ದು ದ್ಯಾವನೂರು, ಪಕ್ಕದಲ್ಲಿರುವಂಥದ್ದು ಕುಸುಮ ಬಾಲೆ, ಒಡಲಾಳ, ಎದೆಗೆ ಬಿದ್ದಂತಹ ಅಕ್ಷರ, ಎದೆಗೆ ಬಿದ್ದ ಅಕ್ಷರ, ಅಷ್ಟು ಪುಸ್ತಕಗಳು. ಇದಿಷ್ಟು ನಮ್ಮ ಲೇಖಕರ ಒಂದು ಕಿರುಪರಿಚಯ, ಕತೆಗಾರರ ಒಂದು ಕಿರುಪರಿಚಯ. ಈಗ ನಾವು ಕತೆಗೆ ಪ್ರವೇಶಿಕೆಯನ್ನು ಪಡ್ಕೊಳ್ಳೋಣ. ಅಮಾಸ ಅನ್ನುವಂತಹ ಕತೆ ಇದು ಒಂದು ದಲಿತ ಸಂವೇದನೆಯನ್ನು ಒಳಗೊಂಡಂತಹ ಕತೆ. ಅಮಾಸ ಎಂಬುದು ವ್ಯಕ್ತಿಯ ಹೆಸರನ್ನು ಸೂಚಿಸ್ತದೆ. ಏನಿದು ಅಮಾಸ ಅಂತಂದರೆ, ಇದು ಒಬ್ಬ ಹುಡುಗನ ಹೆಸರು, ಒಬ್ಬ ವ್ಯಕ್ತಿಯ ಹೆಸರು ಅಂತಲೇ ಹೇಳ್ಬೋದು. ಯಾಕೆ ಈ ಹೆಸರು ಅಂತಂದರೆ, ಆತನ ಮೈಬಣ್ಣ ಕಪ್ಪಾಗಿರೋದ್ರಿಂದಲೋ ಅಥವಾ ಅಮಾವಾಸ್ಯೆ ಎಂದು ಆತ ಹುಟ್ಟಿದ ಕಾರಣವೋ ಎಂಬಂತೆ ಈ ಹೆಸರು ಅರ್ಥವನ್ನು ಧ್ವನಿಸ್ತದೆ, ಅಮಾಸ ಅನ್ನುವಂಥ ಹೆಸರು. ಆಯಿತಾ? ಜೊತೆಗೆ ಈ ಅಮಾಸ ಕತೆ ಏನಿದೆ, ದೇವನೂರು ಮಹಾದೇವ ಅವರ ಪ್ರಮುಖ ಒಂದು ದಲಿತ ಕಥೆಗಳಲ್ಲಿ ಇದು ಕೂಡ ಒಂದು. ಈ ಕತೆ ಗ್ರಾಮೀಣ ದಲಿತ ಸಮುದಾಯದ ಜೀವನ ವಿಧಾನ, ಅದರ ವೇದನೆ, ಅಲ್ಲಿನ ಮಾನವೀಯತೆಯ ಹುಡುಕಾಟ ಮತ್ತು ಸಾಮಾಜಿಕ ಅಸಮಾನತೆಯ ದಕ್ಷ ಚಿತ್ರಣವನ್ನು ಈ ಕತೆ ನಮಗೆ ನೀಡ್ತದೆ. ಇಲ್ಲಿ ಮುಖ್ಯವಾಗಿ ಕತೆಯ ಮುಖ್ಯ ಪಾತ್ರವಾಗಿ ಅಮಾಸ ಹೊರಹೊಮ್ಮತಾನೆ. ಒಂದು ಸಾಮಾನ್ಯ ವ್ಯಕ್ತಿಯ ಪ್ರತಿನಿಧಿ ಈತ. ತನ್ನ ಜೀವನದ ಮೂಲಕ ಸಮಾಜದ ಕರುಣಾರಹಿತ ಹೇರಿಕೆಗಳನ್ನು ಈತ ಅನುಭವಿಸ್ತಾ ಸಾಗೋದನ್ನು ನಾವು ಗಮನಿಸ್ತೀವಿ ಮುಂದೆ ಕಥೆಯಲ್ಲಿ. ಈತ ಶೋಷಿತ, ಆದರೆ ಅದೃಷ್ಟವಶಾತ್ ಅಥವಾ ಅಸಾಧಾರಣ ಆತ್ಮಬಲದಿಂದ ತನ್ನ ಆತ್ಮಗೌರವವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ಈತ ತೊಡಗಿರ್ತಾನೆ ಎನ್ನುವಂಥದ್ದು. ಇನ್ನು ಈ ಕಥೆಯಲ್ಲಿ ನಾವು ಮುಂದೆ ಗಮನಿಸ್ಬೋದಂಥ ಪರಿಸರ ಅಂತಂದರೆ ಗ್ರಾಮೀಣ ಕರ್ನಾಟಕದ ಹಿನ್ನೆಲೆಯ ಪರಿಸರ. ಜಾತಿ ವ್ಯವಸ್ಥೆ ಎಷ್ಟು ಕಡು ಕಷ್ಟದಿಂದ ತುಂಬಿತ್ತು ಆಗ ಆ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೀವಿ. ಆ ಒಂದು ವ್ಯವಸ್ಥೆಯಲ್ಲೇ ಕತೆ ಸಾಗುತ್ತೆ ಅನ್ನುವಂಥದ್ದು. ಇನ್ನು ಇಲ್ಲಿನ ಶೈಲಿ, ಕಥೆಯ ಶೈಲಿಯನ್ನು ನಾವು ನೋಡೋದಾದರೆ, ದೇವನೂರು ಅವರು ಸ್ಥಳೀಯ ಭಾಷಾ ಶೈಲಿಯನ್ನೇ ಬಳಸ್ಕೊಂಡು ಹಳ್ಳಿಯ ಭಾಷೆಗಳನ್ನು, ಗಾದೆಗಳನ್ನು, ವಿಡಂಬನೆಗಳನ್ನು ಬಳಸ್ತಾ ಕಥೆಯನ್ನು ಇವರು ಹೆಣಿತಾ ಹೋಗಿದ್ದಾರೆ. ಹಾಗಾಗಿ ಕತೆ ಹೆಚ್ಚು ಜೀವಂತ ಅಂತ ಅನಿಸುತ್ತೆ ನಮಗೆ ಅನ್ನುವಂಥದ್ದು. ಏನು ಕಥೆಯ ಹಿನ್ನೆಲೆ ಏನು ಅಂತ ನಾವು ಒಂದು ಸೂಕ್ಷ್ಮವಾಗಿ ಗಮನಿಸೋದಾದರೆ, ಒಂದು ಹಿಂದುಳಿದ ಗ್ರಾಮದಲ್ಲಿ ಈ ಕಥೆ ನಡೀತಾ ಇದೆ. ಇಲ್ಲೊಂದು ಮಾರಿ ಜಾತ್ರೆ ಕೂಡ ಹಮ್ಮಿಕೊಂಡಿದ್ದಾರೆ, ಧಾರ್ಮಿಕ ಉತ್ಸವ. ಆ ಮಾರಿ ಜಾತ್ರೆಯ ವಿಶೇಷತೆಯಲ್ಲಿ ಒಂದು ಹುಲಿಯಾಸ, ಅಂದರೆ ಹುಲಿ ವೇಷದ ನೃತ್ಯ ಪ್ರದರ್ಶನ ಕೂಡ ಮಾಡಲಾಗ್ತದೆ. ಈ ನೃತ್ಯವನ್ನು ಮಾಡುವುದು ಈ ಕುರಿಯಯ್ಯ ಅನ್ನುವಂಥ ಒಬ್ಬ ವೃದ್ಧ. ಆತ ಹುಲಿ ವೇಷಧಾರಿಯಾಗಿ ಒಂದು ಮಾರಿ ದೇವಿಯನ್ನು ಪ್ರತಿನಿಧಿಸ್ತಾನೆ ಅನ್ನುವಂಥದ್ದು. ಅಮಾಸ ಅನ್ನುವಂಥ ಹುಡುಗ ಕುರಿಯಯ್ಯನ ಹತ್ರ ಬೆಳೆದಂಥ ಹುಡುಗ. ತನ್ನನ್ನು ಆಶ್ರಯ ಯಾರು ಕುರಿಯಯ್ಯನನ್ನು ಆಶ್ರಯಿಸಿ ಬೆಳೆದಿರ್ತಾನೆ ಅಮಾಸ. ಸಾಮಾನ್ಯ ಒಂಟಿ ಅಂತಲೇ ಹೇಳ್ಬೇಕು. ಕುರಿಯಯ್ಯನ ಒಂಟಿ, ಕುರಿಯಯ್ಯನ ನಂತರ ಈತನು ಕೂಡ ಒಂಟಿನ ಜೀವನದಲ್ಲಿ. ಜಾತ್ರೆಯ ಸಮಯದಲ್ಲಿ ಅನಿರೀಕ್ಷಿತವಾಗಿ ಕುರಿಯಯ್ಯ ಅನಾರೋಗ್ಯದಿಂದ ಬಡವಾಗಿ ಬಿಟ್ಟಾಗ ಆ ಸಂದರ್ಭದಲ್ಲಿ ಅಮಾಸ ಈ ಹುಲಿ ವೇಷವನ್ನು ತೊಟ್ಟು ಅವನ ರೀತಿ ನೃತ್ಯ ಮಾಡುವ ಮೂಲಕ ಗ್ರಾಮಸ್ಥರನ್ನು ಬೆಚ್ಚಿ ಬೀಳಿಸ್ತಾನೆ ಅಂತ. ಈ ಕ್ರಿಯೆಯಿಂದ ಏನನ್ಸುತ್ತೆ ನಮಗೆ ಓದುಗರಿಗೆ ಅಂತಂದರೆ ಬಹುಮಟ್ಟಿಗೆ ಆಶ್ಚರ್ಯ ಆಗುತ್ತೆ, ಆ ಹುಡುಗನ ಬಗ್ಗೆ ಅನುಕಂಪ ಮೂಡುತ್ತೆ, ಮತ್ತು ಸಾಕಷ್ಟು ಪ್ರಶ್ನೆಗಳು ಬರ್ತವೆ, ಜೊತೆಗೆ ಕಾಳಜಿಯು ಕೂಡ ಯಾವುದೋ ಒಂದು ಮನದ ಮೂಲೆಯಲ್ಲಿ ಜಾಗೃತ ಆಗುತ್ತೆ ಅನ್ನುವಂಥದ್ದು. ನೋಡ್ತಾ ಹೋಗೋಣ ಕತೆ ಏನು ಹೇಳುತ್ತೆ ಅಂತ. ಈಗ ಒಂದಷ್ಟು ಕಿರು ಪರಿಚಯ ಆಗಿದೆ ಕತೆ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ಅಮಾಸ, ದೇವನೂರು ಮಹಾದೇವ ಅವರ ಕತೆ. ಕತೆಯನ್ನು ಓದ್ತಾ ಓದ್ತಾ ಹಾಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಭಾಳ ಸರಳವಾಗಿದೆ, ಆಡು ಭಾಷೆಯಲ್ಲೇ ಇದೆ, ಆಗಲೇ ಹೇಳ್ದಂಗೆ ಭಾಳ ಸರಳವಾದಂತಹ ಭಾಷೆ. ಅಮಾಸ ಎಂಬುದು ಅಮಾಸನ ಹೆಸರು. ಅವನು ಕಪ್ಪಗಿದ್ದುದಕ್ಕೋ ಅಮಾವಾಸ್ಯೆಯ ದಿನ ಹುಟ್ಟಿದ್ದಕ್ಕೋ ಅವನಿಗೆ ಈ ಹೆಸರು ನಿಂತಿದೆ. ಅಮಾಸ ಹೆಸರು ಯಾಕೆ ಬಂತು ಎಂದು ಅವನ ಅಪ್ಪ ಅವ್ವ ಬದುಕಿದ್ರೆ ಕೇಳಬಹುದಿತ್ತು. ಆದರೆ ಅವನು ಹುಟ್ಟಿದ ಮೇಲೆ ನಡೆದಾಡೋ ವೇಳೆ ಅವನನ್ನು ಹೆತ್ತವಳು ಹುಟ್ಟಿಸಿದವನು ನಾನಾ ನಿಮಿತ್ತವಾಗಿ ದೈವಾಧೀನರಾದರು. ಆಗಲೀಗ ಅಮಾಸನಿಗೆ ಮಾರಿಗುಡಿ ಅಂದರೆ ಅಮಾಸ, ಅಮಾಸ ಅಂದರೆ ಮಾರಿಗುಡಿ ಎಂಬಂತಾಯಿತು. ಮಾರಿಗುಡಿ ಎಂದ ಮಾತ್ರಕ್ಕೆ ದಿಕ್ಕು ದೆಸೆ ಇಲ್ಲ ಅಂತೇನಿಲ್ಲ. ಅಮಾಸನಂತ ಎಷ್ಟೋ ಜನಕ್ಕೆ ಮಾರಿಗುಡಿ ನೆರಳು ನೀಡುತ್ತಾ ಬಂದಿದೆ. ಬೇಸಿಗೆಯಲ್ಲಂತೂ ಧಗೆಗೆ ಜನ ಅಲ್ಲಿ ಜಾತ್ರೆ ಆಗುವುದು. ಅದಿರಲಿ, ಅಲ್ಲಿ ಅಮಾಸನನ್ನು ಬಿಟ್ಟರೆ ಒಂದು ಹಳೆಯ ತಲೆಯ ವಾಸ ಇದೆ. ಹಳೆ ತಲೆ ಅಂದರೆ ಅಂತೂ ಅವನ ಮೈ ಕೈ ತಲೆ ಅನ್ನದೇ ಕೂದಲು ಇದ್ದಷ್ಟು ಬೆಳ್ಳಗಾಗಿ ಅವನ ದೇಹ ತುಂಬ ಹರಿದಿವೆ. ಇದುವರೆಗೆ ಕಂಡಂತೆ ಅವನು ಕುಂತಲ್ಲಿಂದ ಎದ್ದುದನ್ನು ಯಾರೂ ಕಂಡಂತಿಲ್ಲ. ಮಾರಿಗುಡಿ ಮೂಲೆಗೆ ಸೇರಿದಂತೆ ಇಂದು ಮೂಲೆಯಲ್ಲಿ ಒಂದು ಕಡೆ ಒಂದು ಕಪ್ಪು ಕಂಬಳಿ ಯಾವ ಕಾಲದ್ದೋ ಅಂತೂ ಹಾಸಿದೆ. ಅದರ ಮೇಲೆ ಅವನ ಕಾಲು ಚಾಚಿಯೋ ಪಕ್ಕದ ಕಂಬಕ್ಕೊರಗಿಯೋ ಅಥವಾ ಕೈಗಳ ಹಿಂದಕ್ಕಾನಿಸಿಯೋ ಕೂತೇ ಇರುವನು. ಅವಾಗೆ ಇಂಥ ಮೂರ್ನಾಲ್ಕು ಭಂಗಿಗಳನ್ನು ಬಿಟ್ಟರೆ ಬೇರೆಯದು ಇದ್ದಂತೂ ಇದ್ದಿಲ್ಲ. ಅವ ಅಂತೆ ಕುಂತಾಗಲೆಲ್ಲ ಅರೆಗಣ್ಣು ಮುಚ್ಚಿ ಕೂರುವನು. ಹಿಂದಿನಿಂದಲೂ ಈ ಅರೆಗಣ್ಣು ಮುಚ್ಚಿ ಕೂರುವಂಥದ್ದು ಹೇಗೋ ಬಂದುಬಿಟ್ಟಿದೆ. ಅದ ಬಿಟ್ಟು ಅವ ಕೂತಂತೂ ಇಲ್ಲ. ಅವನ ಆ ಸ್ಥಿತಿಯ ಕಂಡ್ರೆ ಏನನ್ನೋ ಧ್ಯಾನಿಸುತ್ತಾ ಕೂತಂತೆ ಗೋಚರಿಸುತ್ತೆ. ಸುಕ್ಕುಗಳಿಂದಲೇ ಮಾಡಿದ ಅವನ ಮುಖ ಮೇಲಿನ ರೀತಿ ಅನ್ನಿಸಲು ಕಾರಣ ಇದ್ದಿತು. ಅಥವಾ ಆ ಸುಕ್ಕು ಮುಖಕ್ಕೆ ಒಪ್ಪುವ ಕತ್ತಿನವರೆಗೂ ಬೆಳ್ಳಗೆ ಇಳಿಬಿದ್ದಿರುವ ರಟ್ಟೆ ಗಾತ್ರದ ಮೀಸೆಯೂ ಕಾರಣವೇ. ಒಟ್ಟಲ್ಲಿ ಅವ ಏನನ್ನು ಧ್ಯಾನಿಸುತ್ತಾ ಕೂತಂತೆ ಗೋಚರಿಸುತ್ತದೆ. ಅಲ್ಲವನ ಪಕ್ಕಕ್ಕೆ ಸೇರಿದಂತೆ ಆಳೆತ್ತರದ ಬಿದಿರುಗಳ ಸದಾ ಇದ್ದುದೆ.
ಅವನ ಅತ್ತ ಇತ್ತ ಚಲಿಸಬೇಕಾದಾಗಲೆಲ್ಲ ಅಮಾಸ ಕೈಗಿರುವುದರಿಂದ ಆ ಬಿದಿರುಗಳ ಬಳಕೆ ಅಷ್ಟೇನು ಈಗಿಲ್ಲ. ಆದರೆ ಕೋಳಿ, ಕುರಿ, ಆಡು, ಮರಿ ಮುಂತಾದವು ಸುತ್ತುವರೆದರೆ ಅದ್ದರಿಸುವುದಕ್ಕೆ ಅದು ಆಗಬೇಕಾಗ್ತದೆ. ಇಷ್ಟು ಹೇಳಿ ಅವನ ಹೆಸರು ಹೇಳುವುದೇ ತಪ್ಪಿತು. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೆ ಅವನನ್ನು ಕುರಿಯಯ್ಯ ಕುರಿಯಯ್ಯ ಎನ್ನುವರು. ಅದೇನು ಅವನ ಹುಟ್ಟಿದ ಹೆಸರೇ? ಪ್ರಶ್ನೆ ನಮಗೂ ಬೇಡ ನಿಮಗೂ ಬೇಡ. ಇಷ್ಟಂತೂ ಕಂಡುದೆ. ಅವ ಬುದ್ಧಿ ಬಲ್ಲವದಾಗಲಿಂದ ಹಿಡಿದು ಅವನ ತೊಡೆಗಳು ನಡೆದಾಡೋದ ಕಳೆದುಕೊಳ್ಳುವವರೆಗೆ ಊರ ಗೌಡರ ಹಟ್ಟಿ ಕುರಿಗಳ ಕಾಯ್ದುಕೊಂಡು ಬಂದುದು. ಈಗಲೂ ಮೇಲಿನ ರೀತಿಯಲ್ಲಿ ಅರೆಗಣ್ಣು ಮುಚ್ಚಿಕೊಂಡಾಗ ಬೆರಳನ್ನು ಒಂದೊಂದು ಕುರಿ ಮಾಡಿಕೊಂಡೋ ಏನೋ ತಂತಾನು ಎಣಿಸ್ತಾ ಹೋಗುವನು. ದಿನ ಆರೇಳು ಸಲ ಹೀಗೆ ಇದು ತಪ್ಪಿದ್ದಲ್ಲ, ಇದು ಯಾವ ದಿನ ತಪ್ಪಿಸ್ಕೊಂಡೂ ಹೋಗಿಲ್ಲ. ಅಮಾಸನು ಹೀಗೆ ಕುರಿಯಯ್ಯನ ಕಣ್ಮಟೂರದಲ್ಲಿ ಬೆಳೆಯತೊಡಗಿದನು. ಈಗ ಅವನ ವಯಸ್ಸು 10-11 ನಡೆಯುತ್ತಿದೆ. ಕುರಿಯಯ್ಯನು ಅಮಾಸ ಅಂದಾಗ ಆ ಅಂತ ದನಿ ಕೊಡೋದು ಅಮಾಸನ ಹಗಲು ಕೆಲಸ ಅನ್ನಬಹುದು. ಈಗ ಇದುವರೆಗೂ ಏನು ವಾಚನ ಮಾಡಿದ್ದೀನಿ ಕತೆ, ಅದರಲ್ಲಿ ಸಾರಾಂಶ ಇಷ್ಟೆ. ಇಲ್ಲಿ ಅಮಾಸ ಅನ್ನುವಂಥ ಆ ಹುಡುಗನ ಪಾತ್ರ ಏನಿದೆ, ಇದು ಒಂದು ಅನಾಥ ಹುಡುಗ, ತಂದೆ ತಾಯಿ ಇಲ್ಲ. ಈತ ಆ ವಾಸಕ್ಕೆ ಮಾರಿಗುಡಿಯನ್ನು ಆಶ್ರಯಿಸಿದ್ದಾನೆ. ಈತ ಮಾರಿಗುಡಿ ಅಂದರೆ ದಿಕ್ಕು ದೆಸೆ ಇಲ್ಲದಂತಹ ಹುಡುಗ ಅಂತೇನಿಲ್ಲ. ಇವನು ಯಾರನ್ನು ಆಶ್ರಯಿಸಿದ್ದಾನೆ ಅಂದರೆ ಅಲ್ಲಿ ಮಾರಿಗುಡಿಯಲ್ಲಿ ಒಂದು ಹಿರಿತಲೆ ವಾಸ ಇದೆ, ಕುರಿಯಯ್ಯ ಅಂತ. ಆ ಕುರಿಯಯ್ಯನ ಜೊತೆ ಈ ಹುಡುಗ ಕೂಡ ವಾಸ ಇದ್ದಾನೆ ಅನ್ನುವಂಥದ್ದು. ಅಂದರೆ ಕುರಿಯಯ್ಯನಿಗೆ ಬಹಳ ವಯಸ್ಸಾಗಿದೆ, ವೃದ್ಧಾಪ್ಯದಲ್ಲಿದ್ದಾನೆ. ಕುರಿಯಯ್ಯನಿಗೆ ಒಂದು ಆಸರೆಯಾಗಿ, ಆಶ್ರಯವಾಗಿ, ಅಮಾಸನಿಗೆ ಆಶ್ರಯ ಕುರಿಯಯ್ಯ ಆದರೆ ಕುರಿಯಯ್ಯನಿಗೆ ಆಸರೆಯಾಗಿ ಈಗ ಅಮಾಸ ಅಲ್ಲಿ ಇದ್ದಾನೆ ಅಂತ ಹೇಳ್ಬೋದು. ಮುಂದೆ ಊರಿಗೆ ಕತ್ತಲು ಇಳಿಯಲು ತೊಡಗಿದಾಗಲೇ ಅಮಾಸನು ಕುರಿಯಯ್ಯನು ಮಠದ ಬೆಲ್ಲು ಆಗುವುದನ್ನೇ ನೆಟ್ಟಗೆ ಕಾಯುವರು. ಮಠದ ಬೆಲ್ಲು ಹೊಡೆದ ತಡವೇ ಅಮಾಸನು ಕುರಿಯಯ್ಯನ ಕಿದ್ದಂಡೆಯಲ್ಲಿ ಮಡಗಿರುವ ತಟ್ಟೆ ಗ್ಲಾಸು ತೆಗೆದುಕೊಂಡು ಲಘು ಬಗ ಓಡುವನು. ಅಷ್ಟಕ್ಕಾಗಲೇ ಸಂಪೂರ್ಣ ಕತ್ತಲು ಹಿಡಿದು ಗೌವಾಗಿರುವುದರಿಂದ ಅಮಾಸ ಓಡುವುದೇನೂ ಕಾಣಿಸೋದಿಲ್ಲ. ಕಣ್ಣು ಸೀಳಿಸಿಕೊಂಡು ನೋಡಿದರೆ ಅವ ಓಡುವ ಓಟಕ್ಕೆ ಕತ್ತಲು ಕಲಕುತ್ತಿರುವಂತೆ ಹೊಳೆಯುತ್ತದೆ. ಹಾಗೆ ಅವನು ಹೋದವನು ತಿರುಗ ಯಾವಾಗ ಬಂದ ಎಂಬುದು ತಿಳಿಯದು. ಬಂದವ ಅಯ್ಯೋ ಅಂದುದು ಕತ್ತಲನ್ನು ಅಲುಗಾಡಿಸುತ್ತಾ ಮೂಡುವಾಗಲೇ ತಿಳಿಯುವುದು. ಆಗ ಕುರಿಯಯ್ಯ ಮಲಗಿದ್ದರೆ ಎದ್ದು ಕೂರುವನು. ರೂಢಿಯಂತೆ ಆ ಕತ್ತಲಲ್ಲೇ ಮಠದ ಹಿಟ್ಟು ಸಾರು ಉಂಡು ಆಮೇಲೆ ಅಮಾಸ ಮಲಗಿಬಿಡುವನು. ಅಷ್ಟೊತ್ತಿಗೆಲ್ಲ ಆ ಹಿಡಿದ ಕತ್ತಲಿಗೆ ಊರು ತನ್ನ ದನಿ ಅಡಗಿಸಿಕೊಂಡು ಮಲಗಿದರೂ ಆಗಾಗ ಅಲ್ಲಲ್ಲಿ ನಾಯಿಗಳ ಕಿರುಚಾಟವು ಗೂಗೆಯ ಗುಕ್ಕೋ ಮೆಲುಕಾಕುತ್ತಲೇ ಇರುವುದು. ಮುದುಕ ನಿದ್ದೆ ಬಾರದಕ್ಕೆ ಕಣ್ಣು ಬಿಟ್ಟು ಕಣ್ಣಿಗೆಟುಕುವಷ್ಟು ನೋಡುತ್ತಲೋ ಎಚ್ಚರಿರುವಷ್ಟು ಕಾಲ ಏನನ್ನಾದರೂ ತನ್ನೊಳಗೆ ಮಾಡುತ್ತಲೋ ಇದ್ದು ಅಮಾಸ ಅಮಾಸ ಎಂದು ಎರಡು ಮೂರು ಸಲ ಅಂದು ಮರುತ್ತರ ಬರದೆ ಅವನು ಮಲಗುವನು.
ಆ ಆಜುಬಾಜುಗೆಲ್ಲ ವರ್ಷಕ್ಕೊಂದಾವರ್ತಿ ಎಲ್ಲ ಊರಿಗೆ ಬರುವ ಹಾಗೆ ಅಲ್ಲಿಗೂ ಮಾರಿ ಹಬ್ಬ ಬರುವುದು. ಅಂದರೆ ಈ ಒಂದು ವಾಚನದಲ್ಲಿ ನಾವೇನು ನೋಡ್ತೀವಿ, ಆಸರೆಗೆ ಮಾರಿಗುಡಿ ಆದರೆ ಅವರ ಒಂದು ದಿನದ ಒಂದು ಉಪಕರ್ಮಕ್ಕೆ, ಊಟಕ್ಕೆ ಅವರು ಮಠವನ್ನು ಆಶ್ರಯಿಸಿದ್ದಾರೆ. ಮಠದ ಒಂದು ಅನ್ನ ಸಾರನ್ನು ಉಂಡು ಅವರು ಮಲಗ್ತಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಈಗ ಎಲ್ಲ ಊರಿನಲ್ಲೂ ಒಂದು ಧಾರ್ಮಿಕ ಹಬ್ಬ, ಗ್ರಾಮ ದೇವತೆಯ ಹಬ್ಬ ಬರುವ ಹಾಗೆ ಈ ಊರಿನಲ್ಲೂ ಕೂಡ ಒಂದು ಮಾರಿ ಹಬ್ಬ ವಿಶೇಷತೆ ನಾವು ನೋಡ್ತಾ ಇದ್ದೇವೆ. ಈ ಊರಿಗೊಂದು ಮಾರಿ ಹಬ್ಬ ಬಂದಾಗ ಕುರಿಯಯ್ಯ ತನ್ನ ಸ್ಥಾನವ ಬೇರೆ ಸ್ಥಳಕ್ಕೆ ಪಲ್ಲಟಿಸಬೇಕಾಗ್ತದೆ. ಯಾಕಂದರೆ ಈತ ಇರೋದೇ ಮಾರಿಗುಡಿಯಲ್ಲಿ. ಯಾಕೆ ಪಲ್ಲಟಿಸಬೇಕು ಈತನ ಸ್ಥಳವನ್ನು ಅಂತಂದರೆ, ಆಗ ಮಾರಿಗುಡಿಗೆ ದುಂಬು ಧೂಳು ತೊಡೆದು ಸುಣ್ಣ ಕೆಮ್ಮಣ್ಣು ಬಣ್ಣವ ತುಂಬಿ ಕಣ್ಣಿಗೆ ಗುದ್ದುವಂತೆ ಮಾಡುವರು. ಈಗ ಸುಣ್ಣ ಕೆಮ್ಮಣ್ಣು ಪಟ್ಟೆ ಹೊಡೆದು ಎಲ್ಲ ಕಡೆಗೂ ಮುಗಿದಿದ್ದು, ಆಗ ಬೀಳುತ್ತಿದ್ದ ಎಳೆ ಬಿಸಿಲು ಅವುಗಳ ಮೇಲೆ ಬಿದ್ದು ಅದು ಹೆಚ್ಚು ಕಾಂತಿ ಬೀರ್ತಾ ಇತ್ತು. ಅಲ್ಲಿಗೆಲ್ಲ ಕುರಿಯಯ್ಯನ ಸುತ್ತಮುತ್ತ ಮಾತ್ರವೇ ಮೊದಲಂತೆ ಉಳಿದಿದ್ದು, ಉಳಿದ ಕಡೆಯೆಲ್ಲ ಬೆಳ್ಳಾಗಿದ್ದರಿಂದ ಅದು ಮತ್ತೂ ಕಂದಾಗಿತ್ತು. ಅಲ್ಲಿ ಹಜಾರ ತುಂಬ ಹತ್ತೆಂಟಾಳು ಅತ್ತಗೊಂದು ಕಡೆ ಇತ್ತಗೊಂದು ಕಡೆ ಓಡಾಡುತ್ತಾ ಪಂಜ್ ರೆಡಿ ಮಾಡ್ತಾಯಿದ್ರು. ಬಣ್ಣ ಬಣ್ಣದ ಕಾಗದ ಕತ್ತರಿಸಿ ಅಂಗಳ ಅಂದ ಮಾಡಲು ಸರಿ ಮಾಡ್ತಾಯಿದ್ರು. ಮುಂತಾಗಿ ಚಿತ್ರ ವಿಚಿತ್ರ ಮಾಡ್ತಾಯಿದ್ರು. ಹೆಚ್ಚು ಕಮ್ಮಿ ಎಲ್ಲರೂ ಅಲ್ಲಿ ಹೊಸ ಹೊಸ ಬಿಳಿ ಬಟ್ಟೆ ಹಾಕಿದ್ರಿಂದ ಮಾರಿಗಡಿ ತುಂಬ ಹೊಳಪು ಹೊಡಿತಾ ಇತ್ತು. ಅಲ್ಲಿಂದ ಬಸಣ್ಣ ಎಂಬುವನು ಫ್ರೆಂಚ್ ಮೀಸೆ ಬಿಟ್ಟು ಕಪ್ಪಗೆ ಗಿಡ್ಡಕ್ಕೆ ಇದ್ದನು. ಅವನೂ ಬಿಳಿ ಬಟ್ಟೆ ತೊಟ್ಟಿದ್ದರಿಂದ ಮತ್ತೂ ಹೆಚ್ಚು ಕಪ್ಪಾಗಿ ಹೊಳಿತಾ ಇದ್ದ. ಅವನು ಬಾಯಿ ಬಿಡದಿದ್ದರೂ ಅವನ ಹಳದಿ ಬಾಚಿ ಹಲ್ಲುಗಳು ಬಿಳಿ ಬಟ್ಟೆ ದೆಸೆಯಿಂದ ಅವೂ ಹೊಳೆಯುತ್ತಾ ಹೊರಗೇ ಇದ್ದುವು. ಅವನ ಕೈಯಲ್ಲಿ ಒಂದು ಹಿಡುಗಲು ಇತ್ತು. ಬಸಣ್ಣನು ದಪ ದಪ ಹೆಜ್ಜೆ ಹಾಕಿ ಕುರಿಯಯ್ಯನ ಮೂಲೆಗೆ ಬಂದು ಅಯ್ಯೋ ಎಂದು ಜೋರಾಗಿ ಕಿರುಚಿದನು. ಕುರಿಯಯ್ಯನು ಎರಡು ಸಲವಾದರೂ ಮಾತಾಡಿಸಿದ್ರೆ ಮಾತ್ರವೇ ಆ ಅಂತಿದ್ದರಿಂದ ಎಲ್ಲರೂ ಮೊದಲೇ ಕೂಗಿಕೊಂಡು ಮಾತಾಡುವರು. ಬಸಣ್ಣನ ದನಿಗೆ ಕುರಿಯಯ್ಯ ನಿಧಾನ ಕಣ್ಣ ತೆಗೆದು ಬಹಳ ನಿಧಾನವಾಗಿ ನೋಡಿದನು. ಅವನು ತನ್ನೆದುರು ಬೆಳ್ಳಗೆ ಮೂಡುತ್ತಾ ಓಡಾಡುತ್ತಾ ಇದ್ದ ಆಕೃತಿಗಳನ್ನು ನೋಡುತ್ತಲೇ ಹಾಗೇ ನೋಡ್ತಾ ಹೋದಂತೆ ಅವನಿಗೆ ಹಿಂದಣ ನೆನಪುಗಳು ಕೆಂದುತ್ತಾ ಕಣ್ಣು ಮುಂದೆ ಓಡಾಡತೊಡಗಿದವು. ಮಾರಿ ಹಬ್ಬ ಅಂದರೆ ಹುಲಿಯಾಸ, ಹುಲಿಯಾಸ ಅಂದರೆ ಹುಲಿ ವೇಷದ ನೃತ್ಯ ಅಂದರೆ ಅವನೇ. ಅವನ ಪ್ರಾಯದಲ್ಲಿ ಅವನಿಲ್ಲದ ಹುಲಿಯಾಸ ಇದ್ದುದಿಲ್ಲ. ಹುಲಿಯಾಸ ಕಣ್ಣ ಮುಂದೆ ಕುಣಿಯತೊಡಗಿತು. ತಮ್ಮಟೆಯ ಸದ್ದು ಬಂದು ಕಿವಿಗೆ ಚಚ್ಚತೊಡಗಿತು. ಆಗ ಆಗಿನ ಕಾಲ ಅಂದರೆ ಕುರಿಯಯ್ಯ ಯೌವನಾವಸ್ಥೆಯಲ್ಲಿದ್ದಾಗ ಆಗ ದೊಡ್ಡಗೌಡರು ತಲೆ ತೂಗಿ ಬಿಟ್ಟಿದ್ರು ಇವನ ಹುಲಿವೇಷದ ನೃತ್ಯವನ್ನು ನೋಡಿ. ಅಂಗಿ ಬಟ್ಟೆ ಇನಾಮು ಕೊಡುತ್ತಾ ದೊಡ್ಡಗೌಡರು ಹೇಳ್ತಾ ಇದ್ದಾರೆ, ನೀ ಇರೋಷ್ಟು ಕಾಲ ನಮ್ಮ ಹಟ್ಟಿಲೇ ಇರು, ನೀನು ಉಂಡು ಊಟ ಹಾಕ್ಕೊಂಡು ಬಟ್ಟೆ, ಒಂದಿಷ್ಟು ಕುರಿ ನೋಡ್ಕೊ ಅಷ್ಟೇನೆ. ನೋಡಿ, ಅವನ ಸುಕ್ಕು ಮುಖದ ಪ್ರತಿ ನರಿಗೆಯು ಮಾರಿಗುಡಿಯ ಬಿಳಿ ಬಣ್ಣದಿಂದ ಅಲ್ಲಿದ್ದ ಗುಂಪು ತೊಟ್ಟಿದ್ದ ಬಿಳಿ ಬಟ್ಟೆ ದೆಸೆಯಿಂದಲೂ ಬೆಳ್ಳಗೆ ಅಗಲವಾಗಿ ಅರಳತೊಡಗಿತು. ಬಸಣ್ಣನು ಇನ್ನೂ ಒಂದು ಸಲ ಜೋರಾಗಿಯೇ ಅಯ್ಯ ಅಂತಂದ. ಇದೆಲ್ಲ ಅವನಿಗೆ ಹಿಂದಣ ನೆನಪಾಗ್ತಿದೆ. ಇಲ್ಲಿ ಬಸಣ್ಣ ಕೂಗ್ತಾ ಇದ್ದಾನೆ. ಕುರಿಯಯ್ಯ ಕತ್ತೆತ್ತಿ ಅವನನ್ನು ಅವಲೋಕಿಸ್ದ. ಬಸಣ್ಣ ನಿಂತ ಠೀವಿಗೆ ಅವ ಬಂದದ್ದು ಹೊಳೆಯಿತು. ಕುರಿಯಯ್ಯ ಬಲಗೈಲಿ ಬಿದಿರುಗಳು ಹಿಡಿದು ಇನ್ನೊಂದು ಕೈಯ ಮೇಲೂ ನೀಡಿದನು. ನೀಡಿದ ಕೈಯ ಬಸಣ್ಣ ಹಿಡ್ಕಂಡ. ಅವನ ಕೈ ಹಿಡ್ಕಂಡ. ಅವನು ಹಿಡ್ಕೊಂಡಿದ್ದ ಮೂಲೆ ಅದರ ಮೇಲೆ ಬಲ ಹಾಕಿ ಎದ್ದು ನಿಂತು ಬಿದಿರುಗಳ ಊರುತ್ತಾ ನಡೆಯುತ್ತಾ ಆ ಮೂಲೆ ಸೇರಿ ಕುಂತನು. ಈ ಮೂಲೆಯಿಂದ ಎದ್ದು ಆ ಮೂಲೆಗೆ ಕುಂತನು. ಅಲ್ಲಿ ಹಾಕಿದ್ದ ಕಂಬಳಿಯನ್ನು ಬಸಣ್ಣನು ಒಂದೆರಡು ಸಲ ಝಾಡಿಸಿ ಒದರಿ ಕುರಿಯಯ್ಯ ಕುಂತ ಮೂಲೆಗೆ ತಂದು ಹಾಕಿದ. ಕಂಬಳಿ ಝಾಡಿಸಿ ಒದರಿದ ಬಿರುಸಿಗೆ ಕಂಬಳಿಯಲ್ಲಿದ್ದ ಧೂಳು ಕಸವೆಲ್ಲ ಎಳೆ ಬಿಸಿಲಿಗೆ ಹಾರಿ ಗಾಳೀಲಿ ಈಜತೊಡಗಿದ್ವು. ಕಂಬಳಿಯನ್ನು ಮೊದಲು ಹಾಸಿದ್ದ ಅಷ್ಟಗಲಕ್ಕೆ ಅಂಗೈ ಮಂದಕ ಕಂದು ಬಣ್ಣಕ್ಕೆ ತಿರುಗಿದ್ದ ಧೂಳು ಕಸಕಡ್ಡಿ ಪವಡಿಸಿತು. ಮೇಲಕ್ಕೂ ಆಗ ಎಳೆ ಬಿಸಿಲು ಬಿದ್ದು ಅದಕ್ಕೂ ಬಿಳಿ ಬಣ್ಣವೇ ಹಿಡ್ಕೊಂಡಂತೆ ತೋರ್ತಾ ಇತ್ತು. ಅಂದರೆ ಕಂಬಳಿ ಝಾಡಿಸಿ ಒದರಿದಾಗ ಅದರಿಂದ ಏನು ಧೂಳು ಬಂತು, ಅದ್ರ ಮೇಲೂ ಎಳೆ ಬಿಸಿಲು ಬಿದ್ದು ಅದಕ್ಕೂ ಬಿಳಿ ಬಣ್ಣವೇ ಹಿಡ್ಕೊಂಡೈತೇನೋ ಅನ್ನೋ ರೀತಿಯಲ್ಲಿ ತೋರ್ತಾ ಇತ್ತು ಅಂತ. ಅಂದರೆ ಬಸಣ್ಣ ಬಂದು ಕುರಿಯಯ್ಯನನ್ನು ಇಲ್ಲಿ ಮಾತನಾಡಿಸುವಾಗ ಆ ಕುರಿಯಯ್ಯ ಕುಂತಂಥ ಜಾಗಕ್ಕೆ ಸುಣ್ಣ ಬಣ್ಣ ಆಗಬೇಕು ಮಾರಿಗುಡಿಯ ಒಂದು ಸ್ಥಳಕ್ಕೆ ಅಂತ ಹೇಳುವಾಗ ಈ ಅವನನ್ನು ಮಾತಾಡಿಸಿದಾಗ ಕುರಿಯನಿಗೆ ಅವನ ಹಿಂದಣದ ನೆನಪುಗಳೆಲ್ಲ ನೆನಪಾಗ್ತಾ ಇದ್ದಾವೆ. ಮಾರಿಗುಡಿ ಅಂದರೆ ಮಾರಿ ಹಬ್ಬದ ವಿಶೇಷತೆ, ಅದಕ್ಕೆ ಸುಣ್ಣ ಬಣ್ಣ ಮಾಡ್ತಾ ಇದ್ದಾರೆ. ತಾನು ಯೌವನಾವಸ್ಥೆಯಲ್ಲಿದ್ದಾಗ ಮಾರಿಗುಡಿ ಮಾರಿ ಹಬ್ಬದ ಒಂದು ವಿಶೇಷತೆಯಲ್ಲಿ ಹುಲಿಯಾಸವನ್ನು ತೊಡ್ತಾ ಇದ್ದದ್ದು, ನೃತ್ಯ ಮಾಡ್ತಾ ಇದ್ದದ್ದು, ತನ್ನ ನೃತ್ಯಕ್ಕೆ ದೊಡ್ಡಗೌಡರು ಮೆಚ್ಚಿಕೊಂಡು ಅವರ ಮನೆಯಲ್ಲಿ ಕುರಿಯನ್ನು ನೋಡ್ಕೊಳ್ಳಿಕ್ಕೆ ಜೀತಕ್ಕೆ ಅಂಟಿಸ್ಕೊಂಡಂಥ ಒಂದು ಪರಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ ಅನ್ನುವಂಥದ್ದು. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಇಷ್ಟು ಕಥೆಯಲ್ಲಿ ನಾವು ನೋಡಿದ್ದು ಅಮಾಸ ಒಂದು ಹಿಂದುಳಿದ ಜಾತಿಯ ಬಾಲಕ ಅನ್ನುವಂಥದ್ದು. ತನ್ನ ತಂದೆಯನ್ನು ಮರೆಯುತ್ತಾ, ತನ್ನ ಹೆತ್ತವರನ್ನು, ತಂದೆ ತಾಯಿಯನ್ನು ಮರೆಯುತ್ತಾ ಕುರಿಯಯ್ಯನ ಹತ್ತಿರನೇ ಬೆಳೆದಂಥ ಒಬ್ಬ ಹುಡುಗ. ಇವ್ರ ಊರಿನಲ್ಲಿ ಮರಿದೇಗುಲದ ಜಾತ್ರೆ ನಡೀತಿದೆ, ಅಂದರೆ ಮಾರಿ ಜಾತ್ರೆ ನಡೀತಿದೆ. ಅಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಒಂದು ಹುಲಿಯಾಸ, ಹುಲಿ ನೃತ್ಯದ ಒಂದು ಪರಂಪರೆ ಇದೆ.
ಈ ಹುಲಿಯಾಸ ಅಂತಂದರೆ ಏನು, ಮಾರಿಗುಡಿ ಅಂದರೆ ಅಮಾಸ, ಅಮಾಸ ಅಂದರೆ ಮಾರಿಗುಡಿ ಹೇಗೋ ಹಾಗೆ ಹುಲಿಯಾಸ ಅಂದರೆ ಕುರಿಯಯ್ಯ, ಕುರಿಯ ಅಂದರೆ ಹುಲಿಯಾಸ ಅನ್ನುವಂತಹ ಒಂದು ಪ್ರಚಲಿತತೆ ಇತ್ತು ಕುರಿಯಯ್ಯನ ಒಂದು ಯೌವನಾವಸ್ಥೆಯಲ್ಲಿ. ಕುರಿಯಯ್ಯ ಎನ್ನುವ ಹಿರಿಯ ವ್ಯಕ್ತಿಯು ಈ ಹುಲಿಯಾಸ ವೇಷವನ್ನು ಧರಿಸಿ ಜಾತ್ರೆಯಲ್ಲಿ ಕಲಾತ್ಮಕವಾಗಿ ಹಿಸುಕಿ ನಿಂತಿದ್ದ ಅನ್ನುವಂಥದ್ದು. ಈ ಕಥೆಯಲ್ಲಿ ಕುರಿಯಯ್ಯನ ಒಂದು ಬಲಹೀನತೆಯನ್ನು ಮತ್ತು ಅವನ ವೇಷವನ್ನು ಅಮಾಸ ತಕ್ಷಣವಾಗಿ ಹಿಡಿದು ನೃತ್ಯವನ್ನು ಮುಂದುವರಿಸುವಂಥ ಪರಿಯನ್ನು ಮುಂದೆ ನಾವು ನೋಡ್ತೀವಿ. ಈ ಮೂಲಕ ಒಂದು ಅಮಾಸ ವರ್ಗದ ಮಕ್ಕಳಿಗೆ ಹೇಗೆ ಪರಂಪರೆಯಾಗಿ ಜಾತಿ ಪದ್ಧತಿ, ಸಾಮಾಜಿಕ ಹಿಂಸೆಯನ್ನು ವಹಿಸಲು ಒತ್ತಾಯ ಇದೆ ಎಂಬುದನ್ನು ಕೂಡ ಕತೆ ತೋರಿಸ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಕಥೆಯ ಮುಂದಿನ ಭಾಗವನ್ನು ನಾವು ಮುಂದಿನ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ದ್ಯಾವನೂರು ಕಥಾ ಸಂಕಲನದಿಂದ ನಾನು ಈ ಅಮಾಸ ಕಥೆಯನ್ನು ಆಯ್ದುಕೊಂಡಿರುವಂಥದ್ದು. ನಿಮಗೆ ಪಠ್ಯಪುಸ್ತಕದಲ್ಲೂ ಕೂಡ ಅಮಾಸ ಕಥೆ ಸಿಗ್ತದೆ. ಹಾಗಾಗಿ ಈ ಕಥೆಯನ್ನು ಒಮ್ಮೆ ಪರಾಮರ್ಶನ ಮಾಡಬಹುದು ಅನ್ನುವಂಥದ್ದು. ಕತೆ ಮುಂದಿನ ತರಗತಿಯಲ್ಲಿ ಮುಂದುವರಿತದೆ. ಧನ್ಯವಾದಗಳು.